ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ. ತಣ್ಣನೆ ಗಾಳಿಯ ಅಲೆಯಲೆಯಲ್ಲಿ ಅಮ್ಮನ ಜೋಗುಳನಾದವಿದೆ, ಅಮ್ಮನ ಜೋಗುಳನಾದವಿದೆ. ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ. ಬಯಲಿನ ಸೀಮೆಯು ಕಡಲಿನ ತೀರವು ಪರಶುರಾಮನ ಸೃಷ್ಟಿಯಿದು. ಹಸುರಿನ ಕುಸುರಿಯ ಸೀರೆಲಿ ಧರಣಿಯು ಸೆಳೆವಳು ಎಲ್ಲರ ದೃಷ್ಟಿಯನು. ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ. ಜೀವನದಿಯು ಕಾವೇರಿ ನೇತ್ರಾವತಿ ಪಾವನೆ ತುಂಗೆ ಕೃಷ್ಣೆಯರು ಜೋಗದಿ ವೈಭವ ಮೆರೆವ ಶರಾವತಿ ತಣಿಸುತ ಕಣ್ಮನ ತೃಷ್ಣೆಯನು, ತಣಿಸುತ ಕಣ್ಮನ ತೃಷ್ಣೆಯನು. ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ. ಶಿಲ್ಪ ಸಂಗೀತ ಯಕ್ಷಗಾನ ಕಲೆ ಕುಸ್ತಿಯು ಕಂಬಳ ನಮ್ಮುಸಿರು ನಾಲಿಗೆಯಲಿ ನಲಿದಾಡುತ್ತ ಭಕ್ತಿಲಿ ದೈವ ದೇವರುಗಳ ಹೆಸರು, ದೈವ ದೇವರುಗಳ ಹೆಸರು. ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ. ಸುರಗಿಯ ಸೌರಭ ಗಂಧದ ಘಮವು ಹಿತವನು ನೀಡುವ ಚಂದನವು ಅರಳುತ ಎಲೆ ಮರೆ ಪ್ರತಿಭೆಯ ಹೂಗಳು ತುಂಬಿಹ ಸುಂದರ ನಂದನವು, ತುಂಬಿಹ ಸುಂದರ ನಂದನವು. ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ.
ಜನಮಾನಸದಲ್ಲಿ ಕುಣಿಯುತ ಕನ್ನಡ ಬೆಸೆದಿದೆ ಸೋದರ ಸಂಬಂಧ. ನೆಮ್ಮದಿ ಶಾಂತಿಯು ಎಲ್ಲೆಡೆ ನೆಲೆಸಲಿ ಭುವನೇಶ್ವರಿಯ ಕೃಪೆಯಿಂದ, ಭುವನೇಶ್ವರಿಯ ಕೃಪೆಯಿಂದ. ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ. ತಣ್ಣನೆ ಗಾಳಿಯ ಅಲೆ ಅಲೆಯಲ್ಲಿ ಅಮ್ಮನ ಜೋಗುಳನಾದವಿದೆ, ಅಮ್ಮನ ಜೋಗುಳನಾದವಿದೆ. ಕನ್ನಡ ನಾಡಿನ ಮಣ್ಣಿನ ಕಣ ಕಣ ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ, ಪುಣ್ಯದ ಚರಿತೆಯ ಸಾರುತ್ತಿದೆ.
ಕನ್ನಡ ನಾಡು ಎನ್ನುವ ಬಹಳ ಸುಂದರವಾದ ಕವನ. ಸಾಹಿತ್ಯ ರಚನೆ ಮಾಡಿದವರು ಸತ್ಯಲತಾ ಸಿದ್ಧಮೂಲೆ, ಗೋವಿಂದೂರು. ಗಾಯನದಲ್ಲಿ ಶ್ರೀಮತಿ ಯಶೋಧಾ ಭಟ್, ಉಪ್ಪಂಗಳು.